Welcome to my YouTube channel Santosh T D vlogs.
ಅಲ್ಲೆಲ್ಲ ನೋಡಿ ಆಯ್ತು. ಇನ್ನೀಗ ತರಕಾರಿ ಗಿಡಗಳನ್ನೆಲ್ಲ ನೋಡಿಕೊಂಡು ಬರುವ ಅಂತೇಳಿ ವಾಪಸ್ ಈಗ ಮೇಲೆ ಟಾಪಿಗೆ ಹೋಗುದು. ಬಚ್ಚದಲ್ಲಿ ನಡಿಲಿಕ್ಕೆ ಆಗುದಿಲ್ಲ ಅಂತೆ. ಮಹಾನ್ ನೋಡು, ಮಹಾನಿಗೆ ಸುಸ್ತಾದ್ರೆ ಸಹ ಡ್ಯಾನ್ಸ್ ನಿಲ್ಲಿಸ್ತಿಲ್ಲ, ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಹಾಕ ಹಾಕ ಹಾಕ, ಮೇಲೆ ಹತ್ಲಿಕ್ಕೆ ಆಗುದಿಲ್ಲ, ಆ ತರ ಬಚ್ಚಿತುಂಟು. ಅದಕ್ಕೆ ಚಪ್ಪಲನ್ನಾಗಿ ಕೆಳಗೆ.
ಹೋಗ್ತಾರೆ ಅನ್ನೋದೇ.
ಇವರ ಮಕ್ಕಳೆಲ್ಲ ನೋಡಿ ಭಾರಿ ಕಷ್ಟದಲ್ಲಿ ಅವರವರ ಬಟ್ಟೆ ಬರೆಗಳನ್ನೆಲ್ಲ ಹಿಡ್ಕೊಂಡು ಹೋಗ್ತಿದ್ದಾರೆ.
ಎಲ್ಲಿಗೆ ಅವ್ರು ಕೇಳುವನ ಇವನಲ್ಲಿ.
ಎಲ್ಲಿಗೆ ಹೋಗ್ತಾರೆ?
ಏ ಹುಡುಗ, ಇದು ಎಲ್ಲಿಗೆ ನೀವು ಕೊಂಡೋಗೋದು? ನಾವು ಕ್ಯಾಂಪಿಗೆ ಹೋಗಿದ್ವಿ. ನೀವೆಲ್ಲಿರುದು?
ಅಷ್ಟ್
ಇದನ್ನೀಗ ಶಿಫ್ಟ್ ಆಯ್ತಾ ಬೇರೆ ಕಡೆ? ಇಲ್ಲ, ನಾವು ಕ್ಯಾಂಪಲ್ಲಿ ಇದ್ವಿ. ಓ ಹೌದಾ, ತುಂಬಾ ಕಷ್ಟ ಪಡ್ಕೊಂಡು ಹೋಗ್ತಾರೆ.
ಕಾರಂಜಿ.
ಈಗ ಎಲ್ಲಿ ಕೋತಿ?
ಏ ಮಂಗವ, ಓ ಕಾರಂಜಿ ಹತ್ರ ಹೋಗುವ.
ಏನೋ ಇಲ್ಲಿ ಟಿಕೆಟ್ ಮಾಡ್ತಿದ್ರೆ ಯಾರು ಹೋಗ್ತಿರ್ಲಿಲ್ಲ.
ಹ್ಮ್ ಹೋಗು, ಆಚೆ ಹೋಗು.
ಆ ಜಾಮಂತ ಚಂದ ಲೈಟ್ ಚಂದ ಕಾಣ್ತದೆ.
ಜಿಂಕೆಗಳು ಇಲ್ಲೆಲ್ಲ ಫುಲ್ಲು ಮಕ್ಕಳದ್ದೆಲ್ಲ ಗೊಂಬೆ ಮತ್ತೆ
ಹೂ ನೋಡಿಯ.
ಆನೆ, ಕರಡಿ ಇದೆಲ್ಲ ಲೈನಿಗೆ ನೋಡ್ಬೋದು ಇಲ್ಲಿ. ಮಹಾನಿದ್ದು ಜೋಸ್ತಿ ಅವರೆಲ್ಲ.
ಯಾಕೆ ಇದೆಲ್ಲ ಯಾರ? ಹ? ಇದು ಯಾರು? ಓ, ಈಗ ಇದು ಕಾರ್ಟೂನ್ ಅಲ್ಲಿ ಬರ್ತದಲ್ಲ, ಕಾರ್ಟೂನ್ ಅಲ್ಲಿ ಬರುದು. ಹಾ ನೋಡಿ ಇಲ್ಲಿ ಆನೆ ನೋಡು. ಓ, ಲೈಟಿಗೆಲ್ಲ ತೊಳಿಬೇಡ, ಮತ್ತೆ ಅದು ನಿಜ ಆನೆ. ಓ, ಆನೆ ನೋಡು. ಓ, ಮುಟ್ಟಬೇಡ ಮುಟ್ಟಬೇಡ, ಕಟ್ಟಾಗಿದೆ ಕಟ್ಟಾಗಿದೆ ಅದು. ಹ್ಮ್ ಕೃಷ್ಣನದು ನೋಡು. ಜಿಂಕೆಗಲ್ಲ ನೋಡಲ್ಲಿ, ಎತ್ತು ನೋಡಂತೆ, ಎತ್ತು. ಓ, ಇದು ನಿಜ ಇದ್ದಾಗೇನೆ ಕಾಣ್ತಾ ಉಂಟು. ಇದು ಎರಡು ದೊಡ್ಡ ದೊಡ್ಡದು. ಏ ಆನೆ ನೋಡಿ, ಜಿರಾಫೆ. ಇಲ್ಲಿ ಜಾಸ್ತಿ ಮಕ್ಕಳದ್ದು ಇರುದು. ಆನೆ, ಚಿರತೆ, ಜಿರಾಫೆ, ಒಂಟೆ ಎಲ್ಲ ನೋಡಿ. ಹಾ, ಸಾಕು ಸಾಕು. ಮತ್ ಹಾ ಅಕ್ಕ ಸಿಂಹ ನೋಡು. ನೀವೆಲ್ಲ ಇನ್ನು ಮಕ್ಕಳೆಲ್ಲ ಸಿಂಹವನ್ನು ಈಗೇನು ನೋಡ್ಬೇಕಷ್ಟೇ. ನೋಡು ಸಿಂಹ ಹೇಗೆ ಉಂಟು ಅಂತ ಹೇಳಿ. ಹಾ, ಇದ್ಯಾವುದು? ಇದ್ಯಾವುದು? ಹುಲಿಯ?
ಇದು ಚಿರತೆಯ? ಓ, ಇದು ಹುಲಿ. ಈಗ ನೋಡು, ಇದು ಯಾವುದು? ಜಿಬ್ರಾ. ಹಾ ಅಕ್ಕ, ಇಲ್ಲಿ ಹುಲಿ ಉಂಟು ನೋಡಂತೆ.
ಬಾಯಿಗೆ ಕೈ ಹಾಕಿ
ಓ,
ಹುಲಿಯ ಬಾಯಿಯೊಳಗೆ.
ಹುಲಿಯ ಬಾಯೊಳಗೆ ಕೈ. ಏ, ಹಾಗೆಲ್ಲ ಕೈ ಹಾಕ್ಬೇಡ, ಕೈ ಹಾಕ್ಬೇಡ. ಕತೆ ಕೈ ಕಟ್ಟಾಗಿ ಅದರ ಬಾಯೊಳಗಿರ್ಬೋದು ಮತ್ತೆ. ಹಾ ನೋಡು ಇಲ್ಲಿ. ಇಲ್ಲಿಗೆ ಮುಗಿಯಿತು. ಇನ್ನು ನೆಕ್ಸ್ಟ್ ಇನ್ನು ಆ ಕಡೆ ಹೋಗ್ಬೇಕು. ಹಾ,
ಗಾಡಿಯ.
ನಾವೀಗ ತರಕಾರಿ ಗಿಡಗಳನ್ನೆಲ್ಲ
ಮತ್ತೆ ಮತ್ತೆ ನೋಡಿ.
ಹೋಗುವಾಗ ಬಾರಿ ಖುಷಿಯಲ್ಲಿ ಹೋಗಿದ್ದೇವೆ, ಈಗ ಬರುವಾಗ ಬಾರಿ ಸುಸ್ತಾಗ್ತಾ ಉಂಟು.
ವೀಕ್ಷಕರೇ, ನಾವು ಆಳ್ವಾಸ್ ವಿರಾಸತ್ ನೋಡ್ಕೊಂಡು ಬಂದೆ. ಹೋಗುವಾಗಂತೂ ತುಂಬಾ ಜಾಲಿಯಲ್ಲಿ ನಡ್ಕೊಂಡು ಹೋದೆವು. ಆಮೇಲೆ ತುಂಬಾ ನೋಡ್ಕೊಂಡು ನೋಡ್ಕೊಂಡು ತುಂಬಾನೇ ಕೈ ಕಾಲೆಲ್ಲ ನಡಿಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಸುಸ್ತಾಗಿದೆ. ಆಮೇಲೆ ನೋಡ್ಕೊಂಡು ಬರುದೇ ಇಲ್ಲ. ಒಮ್ಮೆ ನಮ್ ಗಾಡಿಯಲ್ಲಿ ಉಂಟು, ಆ ಗಾಡಿ ಸಿಕ್ಕಿದ್ರೆ ಸಾಕು, ನಾವೊಮ್ಮೆ ಕೂತ್ಕೊಂಡು ಮನೆಗೆ ಹೋಗುವ ಅಂತ ಅನಿಸ್ತಾ ಉಂಟು. ಅಷ್ಟು ಕಾಲ್ ನೋವು ಆಗ್ತಾ ಉಂಟು, ತುಂಬಾ ನಡಿಬೇಕು ಅಂತೂ. ತೊನ್ ತುಂಬಾನೇ ಖುಷಿ ಆಯ್ತು, ಯಾಕಂದ್ರೆ ಇವತ್ತು ಲಾಸ್ಟ್ ಅಲ್ವಾ. ಹ್ಮ್, ತುಂಬಾ ಕಣ್ತುಂಬ ನೋಡಿದೆವು, ಖುಷಿ ಆಯ್ತು.
ನಾವೆಲ್ಲ ತಿರುಗಾಡಿ ಆಯ್ತು, ಇನ್ನು ಮನೆಗೆ ಹೊರಡುದು. ಭಾರಿ ಜೋರು ಸುಸ್ತಾಗ್ತಾ ಉಂಟು. ಆ ನಮ್ಮ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ.